ಸಾಮ್ರಾಟ ವಿಧವ ನಾನು ವೀರ ಶೌರ್ಯದಿ, ಪ್ರೇಮದಲ್ಲಿ ದರ್ಪದಲ್ಲಿ ಧರಣಿಯ ನಾಳ್ವೆ, ಈ ಧರಣಿಯ ನಾಳ್ವೆ, ಈ ಧರಣಿಯ ನಾಳ್ವೆ. ಮಂತ್ರಿ ಸೇನಾಧೀಶರೇ,
ಮಹಾಪ್ರಭು.
ಸಿರು ಸುರ ಸುರ ಸಿಂಹಾಸನವಂಬರದಿರ ನೇರ್ವೆ, ಸುರ ಸುರ ಸಿಂಹಾಸನವಂಬರದಿರ ನೇರ್ವೆ, ಪರಮ ಪರಾಕ್ರಮಿ ಎಂದೆನಿಸಿ ಧರಣಿಯ ನಾಳ್ವೆ, ಈ ಧರಣಿಯ ನಾಳ್ವೆ, ಈ ಧರಣಿಯ ನಾಳ್ವೆ.
ಪರಾಕ್ರಮಿ ಎನಿಸಿ
ಮಂತ್ರಿ ಸೇನಾಧೀಶರೇ,
ಮಹಾಪ್ರಭು.
ಕ್ಷೇಮವೇನೈ ಸಕಲ ಪ್ರಜೆಗಳು ವರಮಂತ್ರಿ ಶೇಖರ, ಕ್ಷೇಮವೇನೈ ಸಕಲ ಪ್ರಜೆಗಳ.
ಛೇ
ಆ ಮಂತ್ರಿ ಸೇನಾಧೀಶರೇ,
ಮಹಾಪ್ರಭು.
ದಾನ ವಿಕ್ರಮ ಎನ್ನುವಾರೆ ವಾಣಿವೇಣಿ ವಿಜಯರೆಲ್ಲ. ಆ
ಬರ್ಲಿ ಬರ್ಲಿ, ಹಾ ಬರ್ಲಿ ಬರ್ಲಿ, ಹೇಳಿ ಮಂತ್ರಿ.
ಮಂತ್ರಿ ಸೇನಾಧೀಶರೇ,
ಬರ್ಲಿ ಬರ್ಲಿ ಬರ ಬರ ಬತ್ತಮ್ಮ.
ಹಾ ಬರ್ಲಿ. ಹಾ
ದಾನ ವಿಕ್ರಮ ಎನ್ನುವಾರೆ ವಾಣಿವೇಣಿ ವಿಜಯರೆಲ್ಲ, ನಾನೇ ಸಮರ ಎನ್ನುವಾರೆ,
ಇದ್ದಮ್ಮ ಹತ್ತು.
ನಾನೇ ಸಮರು ಎನ್ನುವಾರೆ.
ನಾನೇ ಸಮರು ಎನ್ನುವಾರೆ, ಕ್ಷೇಮವೇನೈ ಸಕಲ ಪ್ರಜೆಗಳು ವರಮಂತ್ರಿ ಶೇಖರ, ಕ್ಷೇಮವೇನೈ ಸಕಲ ಪ್ರಜೆಗಳು. ಆ ಮಂತ್ರಿ ಸೇನಾಧೀಶರೇ,
ಮಹಾಪ್ರಭು.
ಸುತ್ತಲಿರುತಹ ಶತ್ರು ರಾಜರು ಇತ್ತರೇರ್ವೆ ಕಾಣಿಕೆಗಳ.
ಹೌದು, ಬರ್ಲಿ ಬರ್ಲಿ ಬರ್ಲಿ, ಯಾಕೆ?
ಆ ಮಂತ್ರಿ ಸೇನಾಧೀಶರೇ,
ಮಹಾಪ್ರಭು.
ಊಟಕ್ಕೆ ಬರಲ್ಲ ಆಮೇಲೆ ಜರಗ.
ಸುತ್ತಲಿರುತಹ ಶತ್ರು ಇತ್ತರೇರ್ವೆ ಕಾಣಿಕೆಗಳ
ಹೇಳ.
ಇಲ್ಲ ಬಂತು.
ಮತ್ತೆ ನಮಗೆ ಮಿತ್ರರಿರುವರೆ,
ಹೌದಾ ಹುಲಿಯ?
ಮತ್ತೆ ನಮಗೆ ಮಿತ್ರರಿರುವರೆ, ಕ್ಷೇಮವೇ ನೈ ಸಕಲ ಪ್ರಜೆಗಳು. ವರಮಂತ್ರಿ ಶೇಖರ ಕ್ಷೇಮವೇ ನೈ ಸಕಲ ಪ್ರಜೆಗಳು. ಆ ಮಂತ್ರಿ, ಸತ್ಯವೇ ತಾಯಿ, ಧರ್ಮವೇ ತಂದೆ.
ಹೌದು ಹುಲಿಯ.
ಈ ನಮ್ಮ ಧರ್ಮಿಷ್ಠರ ರಾಜ್ಯದಲ್ಲಿ ಇರತಕ್ಕಂತಹ ದಂತಿ ತುರುಗ ಪತಾಕಿಗಳಲ್ಲದೆ ಹೊರ ವೇದ ಪಾಠಕರೆಲ್ಲರೂ ಸೌಖ್ಯದಿಂದಿರುವರೇ, ಅದನ್ನು ತಿಳಿಸು.
ಹೌದು ಹುಲಿಯ.
ಮಹಾಪ್ರಭು ತಿಳಿಸುತ್ತೇನೆ.
ಹಾ ಹಾ ಮಾತಾಡಿ ಸಾಕು.
ಮಹಾಪ್ರಭು, ನಮ್ಮ ರಾಜ್ಯದ
ಹಂಗಾಗ್ಬಿಟ್ರೆ ಸಾಕು ಮಾತು. ಹಾ ಮಾತು ಹಂಗಾಗ್ಬಿಟ್ರೆ ಸಾಕು, ಹಿಂಗ್ ಆಡ್ತಾರಲ್ಲ ಹಂಗೆ.
ಲಾಲಿಸೈ ಪ್ರಭು ಫಲಕಾಂತಿ ಲೋಲ ಲಾಲಿಸೈ ಪ್ರಭು,
ಬರ್ಬೇಕು ಚಸ್ಕಿಡ್ದು.
ಹಾ
ಕಾಲ ಕಾಲದೋಳು ಮಳೆ ಬೇಳೆಗಾಳು, ಕಾಲ ಕಾಲದೋಳು ಮಳೆ ಬೇಳೆಗಾಳು ಫಲಿಸುವ ದಾರಿ ಜನರೆಲ್ಲ ಸೌಖ್ಯ, ಫಲಿಸುವ ದಾರಿ ಜನರೆಲ್ಲ ಸೌಖ್ಯ.
ಏ
ಲಾಲಿಸೈ ಪ್ರಭು ಫಲಸಾಂತಿಲೋ ಲಾಲಿಸೈ ಪ್ರಭು ಲಾಲಿಸೈ ಪ್ರಭು ಲಾಲಿಸೈ ಪ್ರಭು ಲಾಲಿಸೈ ಪ್ರಭು.
ಲಾಲಿಸೈ ಪ್ರಭು ಫಲಕಾಂತಿ ಲೋಲ ಲಾಲಿಸೈ ಪ್ರಭು, ಲಾಲಿಸೈ ಪ್ರಭು, ಲಾಲಿಸೈ ಪ್ರಭು. ಮಹಾಪ್ರಭು, ನಮ್ಮ ರಾಜ್ಯದಲ್ಲಿ ಸಕಾಲಕ್ಕೆ ಮಳೆ ಬೆಳೆಗಳಾಗಿ ಪ್ರಜೆಗಳೆಲ್ಲರೂ ಸೌಖ್ಯದಿಂದಿರುವರು.
ಹಾ
ಅದು ಅಲ್ಲದೆ ನಮಗೆ ಕೊಡಬೇಕಾದ ಕಪ್ಪ ಕಾಣಿಕೆಗಳನ್ನು ತಂದೊಪ್ಪಿಸುತ್ತಿರುವರು. ಮುಂದೇನಪ್ಪಣೆ?
ಬಲೆ ಬಲೆ ಮಂತ್ರಿ, ನಿನ್ನ ವಾಕ್ಯಗಳನ್ನು ಕೇಳಿ ನನ್ನ ಮನಸ್ಸಿಗೆ ಬಹಳ ಸಂತೋಷವಾಯಿತು.
ಅದ
ನಿನ್ನ ಪೀಠದಲ್ಲಿ ನೀನು ಕುಳಿತುಕೊಳ್ಳುವನಾಗು.
ಎಲ್ಲ ಚೆನ್ನಾಗಿ.
ಲೇ ಸೈನಾಧ್ಯಕ್ಷನೇ,
ಮಹಾಪ್ರಭು.
ಕೇಳೈ ಸೈನ್ಯಾಧಿನಾಥನೇ ನಮ ಸೈನ್ಯದ ರೀತಿಯೋ ಪೇಳೈ.
ಹಾ ಹೌದು, ಎಲ್ಲ ಮೊದಲೇ ಚೆನ್ನಾಗಿರ್ಬಾರ್ದು ಮೊದಲೇನ.
ಸೈನಾಧ್ಯಕ್ಷನೇ, ತುರದೊಳ್ಳು ಶೌರ್ಯವ ಶತ್ರುಗಳೊಡನೆ, ತುರದೊಳ್ಳು ಶೌರ್ಯವ ಶತ್ರುಗಳೊಡನೆ ವೈರ್ಯವನ್ನು ಮೀರಿ ನಡೆವರೇ.
ಮಹಾಪ್ರಭು.
ಕೇಳೈ ಸೈನ್ಯಾಧಿನಾಥನೇ ನಮ್ಮ ಸೈನ್ಯದ ರೀತಿಯೋ ಪೇಳೈ. ಕೆಲವೇ ಸೈನಾಧ್ಯಕ್ಷನೇ,
ಎಲ
ಮಹಾಪ್ರಭು,
ನಮ್ಮ ಎಲೈ ಸೈನಾಧ್ಯಕ್ಷರೇ, ನಮ್ ನಮ್ಮ ಸೈನ್ಯದ ಬಲ ಬಲಗಳನ್ನು ಯಾವ ರೀತಿಯಲ್ಲಿಟ್ಟಿರುವ ಸಂಘವಾಗಿ ತಿಳಿಸುವ ನಾವು.
ಹೋ ಎಲೆ ವೇ ಅಲ್ಲ ಎಲೈ. ಹೌದು ಹುಲಿಯ. ಹೌದು ಹುಲಿಯ. ಹಾ ಮಹ ಮಹಾಪ್ರಭು.
ಮಹಾಪ್ರಭು,
ಸರಂಜನರ ವರಂ ಪಿಡಿದು ಸುರಾವಳಿಯ ಗೆಲ್ವೆ. ಸರಂಜನರ ವರಂ ಪಿಡಿದು ಸುರಾವಳಿಯ ಗೆಲ್ವೆ. ಅದಾರಿವರು ಮದಾಂಧರ ಹಿಡಿದು ಬಿಡಿದು ಕೊಲ್ವೆ.
ಮಹಾಪ್ರಭು.
ಮಹಾಪ್ರಭು.
ಸೈನಾಧ್ಯಕ್ಷನೇ,
ಹಾ.
ಅದಾರಿವರು ಮದಾಂಧರ ಹಿಡಿದು ಬಿಡಿದು ಕೊಲ್ವೆ. ಸರಂಜನರ ವರಂ ಪಿಡಿದು ಸುರಾವಳಿಯ ಗೆಲ್ವೆ, ಸುರಾವಳಿಯ ಗೆಲ್ವೆ, ಸುರಾವಳಿಯ ಗೆಲ್ವೆ. ಮಹಾಪ್ರಭು, ನಮ್ಮ ಸೈನ್ಯದ ಬಲಾಬಲವನ್ನು ಕಂಡು ಪರ ರಾಜ್ಯದ ಸೈನ್ಯವು ಎದುರು ಬಿದ್ದು ಓಡುತ್ತಿರುವುದು.
ಹೌದು.
ಮುಂದೇನಪ್ಪಣೆ?
ಬಲೆ ಬಲೆ ಸೈನಾಧ್ಯಕ್ಷ, ಅಸಹ್ಯಸುರನಾದ ಸೈನಾಧ್ಯಕ್ಷನು, ನಿಪುಣ ಬುದ್ಧಿಯುಳ್ಳ ಮಂತ್ರಿಯು ನನ್ನ ಆಸ್ಥಾನದಲ್ಲಿರುವಾಗ ನನ್ನ ರಾಜ್ಯಕ್ಕೆ ತೊಂದರೆ ಎಂದರೇನು?
ಬರ್ಲಿ.
ನಿನ್ನ ಸೈನ್ಯವನ್ನು ಸಜ್ಜುಗೊಳಿಸಲು ನಿನ್ನಿಂದ ಹೊರಡುವನಾಗು.
ಮಹಾರಾಜರಿಗೆ ಜಯವಾಗಲಿ.
ಅಪ್ಪಣೆ ಮಹಾಪ್ರಭು.
ಶಾರವೇ ಸಮಾಚಾರ.